ಸ್ನೇಹಿತರೆ ನಮಸ್ಕಾರ. Shravanamasaದಲ್ಲಿ ಚೂಡಿ ಪೂಜೆಯ ವಿಶೇಷ ಏನು ಗೊತ್ತಾ? ಶ್ರವಣ ನಕ್ಷತ್ರವು ಹುಣ್ಣಿಮೆಗೆ ಬರುವ ಈ ತಿಂಗಳು ವಿಷ್ಣುವಿನ ಪ್ರಧಾನ ಮಾಸ. ಈ ತಿಂಗಳಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಸುಮಂಗಲಿಯರು ಚೂಡಿ ಪೂಜೆಯನ್ನ ನಡೆಸ್ತಾರೆ. ಈ ಮೂಲಕ ಪ್ರಕೃತಿಯ ಆರಾಧನೆಯನ್ನ, ಸೂರ್ಯಾರಾಧನೆಯನ್ನ ಮಾಡ್ತಾರೆ. ಸಿಂಹಮಾಸ ಶ್ರಾವಣದಲ್ಲಿ ಸೂರ್ಯ ಪರಮಾತ್ಮನು ತನ್ನ ಸ್ವಕ್ಷೇತ್ರ ಸಿಂಹರಾಶಿಯಲ್ಲಿ ಆಗಮಿಸಿದ ಸಮಯದಲ್ಲಿ ಸೂರ್ಯದೇವನ ಬಿಂಬ ರಂಗೋಲಿ ಪೂರ್ವಕ ಬರೆದು ಅದರ ಹತ್ತಿರ ಬಗೆ ಬಗೆಯ ಪ್ರಕೃತಿಯಲ್ಲಿ ಸಿಗುವ ವೈವಿಧ್ಯಮಯ ಗರಿಕೆ ಹಾಗೂ ಬಣ್ಣ ಬಣ್ಣದ ಲಕ್ಷ್ಮೀ ಸಾನ್ನಿಧ್ಯ ಇರುವಂತಹ ಅನ್ವಾಳೆ, ಲಯಮಡ್ಡೋ, ನೆಲನೆಲ್ಲಿ, ಕಾಟಚಿರಡು, ರಥಪುಷ್ಪ, ಕರವೀರ, ರತ್ನಗಂಧಿ, ಮಿಠಾಯಿ ಹೂವು ಹೀಗೆ ಹಲವಾರು ಹೂವುಗಳನ್ನು ಜೋಡಿಸಿ ಅದನ್ನು ಅರ್ಪಿಸಿ ಸೂರ್ಯದೇವನಿಗೆ ವಂದಿಸುತ್ತಾ ತುಳಸಿಯ ಸನ್ನಿಧಿಯಲ್ಲಿ ಶ್ರಾವಣ ಮಾಸದ ಶುಕ್ರವಾರ ಹಾಗೂ ರವಿವಾರದ ದಿನಗಳಲ್ಲಿ ನಡೆಯುವ ಚೂಡಿ ಪೂಜೆಯು ಕುಟುಂಬದ ಮತ್ತು ಪರಿಸರದ ಮುತ್ತೈದೆಯರನ್ನ ಒಟ್ಟು ಸೇರುವಂತೆ ಮಾಡ್ತದೆ. ಬೆಳಗ್ಗೆ ಮಂಗಲ ಸ್ನಾನ ಪೂರ್ವಕ ಸೀರೆಯನ್ನ ಉಟ್ಟು ಮುತ್ತೈದೆಯರು ಬಾವಿ ದಂಡೆಗೆ ಹಳದಿ ಕುಂಕುಮ ಹಚ್ಚಿ ಹೂವು ಇಟ್ಟು ನೀರಿಗೆ ಹರಿದ್ರ ಕುಂಕುಮ ಅರ್ಪಿಸಿ ಗಂಗಾಸ್ಮರಣ ಪೂರ್ವಕ ನೀರು ತೆಗೆದು ಮನೆ ಅಂಗಳದಲ್ಲಿ ತುಳಸಿ ಕಟ್ಟೆ ಎದುರು ರಂಗೋಲಿಯನ್ನ ಹಾಕಿ ಮನೆ ದ್ವಾರದ ಹೊಸ್ತಿಲಿಗೆ ಶೇಡಿಯನ್ನ ಬರೆದು ಅಲಂಕರಿಸಿ ಚೂಡಿ ಪೂಜೆಗೆ ಆರಂಭಿಸುತ್ತಾರೆ. ದೀಪ ಹಚ್ಚಿ ಜಾಗಂಟೆ ಬಾರಿಸಿ ತುಳಸಿಗೆ ನೀರೆರೆದು ಅರಶಿನ ಕುಂಕುಮ ಗಂಧ ಹಚ್ಚಿ ವೀಳ್ಯ ಚೂಡಿ ಅರ್ಪಿಸಿ ಹಣ್ಣು ಕಾಯಿ ಪಂಚಕಜ್ಜಾಯ ನೈವೇದ್ಯ ಮಾಡಿ ಆರತಿಯನ್ನ ಬೆಳಗುತ್ತಾರೆ. ಬಳಿಕ ತುಳಸಿಗೆ ಐದು ಪ್ರದಕ್ಷಿಣೆ ಹಾಕಿ ಪ್ರತಿ ಸುತ್ತಿನಲ್ಲಿಯೂ ತುಳಸಿಗೂ ಸೂರ್ಯದೇವನಿಗೂ ಅಕ್ಷತೆ ಹಾಕುತ್ತಾರೆ. ತೆಂಗಿನ ಮರ ಇದ್ದರೆ ಒಂದು ಚೂಡಿಯನ್ನ ಕಲ್ಪವೃಕ್ಷಕ್ಕೂ ಹಾಗೂ ಮಡಿದ ಹಿರಿಯರಿಗಾಗಿ ಮನೆಯ ಚಾವಣಿ ಮೇಲೆ ಒಂದು ಚೂಡಿ ಇಟ್ಟು ಅತ್ತೆ ಮುತ್ತೈದೆಯಾಗಿ ಮಡಿದರೆ ಎರಡು ಚೂಡಿ ಇಡಲಾಗ್ತದೆ. ತುಳಸಿ ಮಾತೆಗೆ ಪೂಜೆಯನ್ನ ಸಲ್ಲಿಸಿದ ನಂತರ ಮನೆಯ ಪ್ರಧಾನ ಹೊಸ್ತಿಲಿಗೆ ಬಂದು ನೀರಿನಿಂದ ಶುಭ್ರಗೊಳಿಸಿ ಅರಶಿನ ಕುಂಕುಮವನ್ನಿಟ್ಟು ಚೂಡಿ ಹೂವನ್ನ ಇಟ್ಟು ಆರತಿಯನ್ನ ಬೆಳಗ್ತಾರೆ. ಹೀಗೆ ಹೊಸ್ತಿಲಿನ ಪೂಜೆಯನ್ನ ಮಾಡಿ ಮುಂದೆ ದೇವರ ಕೋಣೆಗೆ ಬಂದು ಕುಲದೇವರನ್ನು, ಇಷ್ಟ ದೇವರನ್ನು, ಗ್ರಾಮ ದೇವರನ್ನು ಸ್ಮರಿಸಿ ಶ್ರೀ ದೇವರ ಸನ್ನಿಧಿಯಲ್ಲಿ ಚೂಡಿಯನ್ನ ಅರ್ಪಿಸಲಾಗ್ತದೆ. ತಮ್ಮ ಗೃಹವನ್ನ ಬೆಳಗಿಸಿ ಪತಿದೇವರಿಗೆ ಆರೋಗ್ಯ ಆಯುಷ್ಯ ನೀಡಿ ನಮಗೆ ಸೌಭಾಗ್ಯ ನೀಡಿ ನಮ್ಮ ಕುಟುಂಬದ ಪ್ರೀತಿ ವಿಶ್ವಾಸ ಸಂಬಂಧ ಸಂತೋಷದಿಂದ ನಿರಂತರ ಉತ್ತಮ ರೀತಿಯಲ್ಲಿ ಇರಲು ಸೂರ್ಯದೇವನಲ್ಲಿ ತುಳಸಿ ಸನ್ನಿಧಿಯಲ್ಲಿ ಕುಲದೇವರನ್ನ ಸ್ಮರಿಸುತ್ತಾ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಇದಿಷ್ಟು ಮನೆಯಲ್ಲಿ ನಡೆಯುವ ಪೂಜಾ ಕೈಂಕರ್ಯಗಳಾದ್ರೆ ಸಾಮೂಹಿಕ ಚೂಡಿ ಪೂಜೆಯನ್ನ ದೇವಸ್ಥಾನಗಳಲ್ಲಿಯೂ ಕೂಡ ಆಚರಿಸಲಾಗ್ತದೆ. ಸಮಾಜದ ಸುಮಂಗಲಿಯರೆಲ್ಲರೂ ಒಟ್ಟಾಗಿ ಸೇರಿ ಭಾವೈಕ್ಯತೆಯಿಂದ ಚೂಡಿ ಪೂಜೆಯನ್ನ ಮಾಡಿ ಚೂಡಿ ಹೂವನ್ನ ಪರಸ್ಪರ ಹಂಚಿಕೊಳ್ಳುವುದರ ಮೂಲಕ ಭಾವೈಕ್ಯತೆಗೆ, ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗುತ್ತಾರೆ. ಚುಟುಕಾದ ಮಾಹಿತಿಯನ್ನ ಇಲ್ಲಿ ನೀಡಿದ್ದೇನೆ. ವಿಸ್ತೃತವಾದ ಮಾಹಿತಿಗಾಗಿ content diaries by Sneha Pai YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಅಂಡ್ ಶೇರ್ ಮಾಡಿ.